ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ ಎಲ್ಲ ಮಾಡ್ತೇವೆ. ಒಂದು ಸಾವಿರ ಅಷ್ಟೇ ಮಾಡ್ತೇವೆ. ನಮ್ಮ ಸಜ್ಜೆ ರೊಟ್ಟಿ ನೋಡ್ರಿ ಸರ್, ಹಿಂಗಾಗ್ತಾವ್ರಿ. ಈ ಕಡೆ ಜಾಸ್ತಿ ಹೋಗ್ತಾವ್ರಿ ಇವು. ಚಾಲು ಮಾಡು ಸರ್. ರೊಟ್ಟಿ ಅಂತ ಹರಿಯಂಗಿಲ್ಲ ಸರ್, ನಡಕ್ ಮನೆ ಕರೆಂಟಿಗೆ ನಡಿತೈತಿ ಸರ್. ಈ ಮಷಿನ್ದ ನಾಲ್ಕು ಸಾವಿರದಿಂದ ಐದು ಸಾವಿರ ಕೊಡ್ತೇವೆ ರೀ ಆರ್ಡ್ರ. ಒಂದು ದಿವ್ಸಕ್ಕೆ ಬೇಕಂದ್ರೆ ಡಾಬಾಗಳಿಗೆ ಕೊಡ್ತೇವೆ ರೀ, ಮದ್ವೆ ಆರ್ಡ್ರ್ ಕೊಡ್ತೇವೆ ರೀ, ಕುಬ್ಸದ ಕಾರ್ಯಕ್ರಮ ಕೊಡ್ತೇವೆ ರೀ, ಜಾತ್ರೆ ಇವ ಇವೆಲ್ಲ ಕೊಡ್ತೇವೆ ಸರ್. ಮತ್ತು ಹಾಸ್ಟೆಲ್ ಹುಡುಗರು ಒಯ್ತಾವ್ರಿ ತೊಗೊಂಡು. ದುಬೈಗೆ ಭಾಳ ಮಂದಿ ಹೋಗಿದಾರೆ ಸರ್, ಅವ್ರು ಭಾಳ ಒಯ್ತಾರೆ ಸರ್. ನಮಗೆ ಸಬ್ಸಿಡಿನೂ ಮಾಡ್ಕೊಡ್ತಾನೆ ಅಂದಾರ ಸರ್. ಆದಾಯ ಚಲೋ ಐತ್ರಿ ಸರ್, ನಾವು ಮಾಡ್ಕೊಂಡಂಗೆ ಐತ್ರಿ ಅದು. ನಾವು ಜಾಸ್ತಿ ಮಾಡ್ರೆ ಜಾಸ್ತಿ ಬರ್ತೈತ್ರಿ, ಕಡಿಮೆ ಮಾಡ್ರೆ ಕಡಿಮೆ ಬರ್ತೈತ್ರಿ. ತಿಂಗಳದಾಗಿಲ್ಲ ಅಂದ್ರೆ ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಈ ಮಷಿನ್ ತಂದಾಗಿಂದ ಒಟ್ಟು ಚಲೋ ಆಗೈತ್ರಿ. ನಾವು ಬೆಂಗಳೂರು ಹೋಗಿದವ್ರು, ನಮ್ಮ ಈ ರೊಟ್ಟಿ ಎಷ್ಟು ದಿನ ಇಟ್ಟರು ಕೆಡಂಗಿಲ್ಲ ರೀ ಸರ್. ಇನ್ನೊಂದು ಮಷಿನ್ ಹಾಕಿ ಇನ್ನಷ್ಟು ಜನ ಸೇರಿಸಿ ಮಾಡ್ಬೇಕು ಅನ್ನೋದು ಪ್ಲಾನ್ ಐತಿ. ಚಿಲ್ಲ ರೊಟ್ಟಿನ ಮುನ್ನೂರು ನಾಲ್ಕುನೂರು ಹೋಗ್ತಾರೆ ಸರ್. ಆರ್ಡ್ರ್ ಐದು ಸಾವಿರ ಎರಡು ಸಾವಿರ ಇವು ಬೇರೆ ಸರ್. ಈ ಮಷಿನ್ ತಂದಾಗಿಂದ ಪಳ್ಳಾಗಿದಾವ್ರಿ, ಈಗ ಹೆಂಗೆ ಮಾಡತ್ತೀರಿ ನೀವು ರೊಟ್ಟಿ ಅಂತೇಳಿ ಎಲ್ಲಾರು ಫೋನ್ ಹಚ್ಚಿ ಕೇಳಿದ. ಮೊದಲು ಕೈಲಿಂದ ಮಾಡ್ತಿದ್ದು ಭಾಳ ಇದಾಗ್ತಿತ್ತು ಸರ್. ಈ ಮಷಿನ್ ಬಂದಾಗಿಂದ ಚಲೋ ಆಗೈತ್ರಿ ಸರ್. ಇಷ್ಟು ಆಗ್ತಾವೆ ಉತ್ತರ ಕರ್ನಾಟಕದ ಕಡಕ್ ರೊಟ್ಟಿ ಸರ್, ಜೋಳದ ರೊಟ್ಟಿ ಸರ್. ತೆಳ್ಳಗೆ ಬೇಕಷ್ಟು ತೆಳ್ಳಗ, ದಪ್ಪ ಬೇಕಂದ್ರೆ ದಪ್ಪ. ಇದು ಇವತ್ತು ಮಾಡಿದ್ ಸರ ಗರಿ ಗರಿ ರೊಟ್ಟಿ ಇದು ಪಳ್ಳ ಆಗ್ತಾವೆ ಸರ್ ನಮ್ಮ ರೊಟ್ಟಿ. ಇದು ರೊಟ್ಟಿ ನೋಡಿ ಮತ್ತೆ ಒಳ್ಳೆ ಹೋದಾರ ಮತ್ತೆ ಮತ್ತೆ ವಾಪಸ್ ಬಂದು ಒಯ್ತಾರೆ ಸರ್ ನಮ್ಮ ಕಡೆ ರೊಟ್ಟಿ.
ಸರ್, ನನ್ನ ಪರಿಚಯ ಬಂದುಬಿಟ್ಟು ನಾನು ಶಿವಕುಮಾರ್ ಅಂಥೇಳಿ. ನಮ್ಮದು ಕಂಪ್ನಿ ಬಂದುಬಿಟ್ಟು Tarihal Gamanagatti industrial area, ninth cross D fifty six block, New Era machine ಅಂಥೇಳಿ. ಸೊ ನಿಮಗೆ ಇಲ್ಲಿ ಕರ್ಕೊಂಬಂದಿರುವಂಥ ವಿಚಾರ ಏನಪ್ಪ ಅಂತಂತಂದ್ರೆ, ನಾವು ರೊಟ್ಟಿ ಮಷಿನ್ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಸರ್. ನಾವು ನಮ್ಮ ಕಡೆ ಒಬ್ಬರು ಕಸ್ಟಮರ್ ತೊಗೊಂಡು ಒಂದು ದೊಡ್ಡ ಪ್ರ ಸ್ಟಾರ್ಟಿಂಗ್ ಸಣ್ಣ ಪ್ರಮಾಣದಾಗ ಮಾಡ್ಕೊಂಡ್ರು ಅವರು. ಈಗ ಅದು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಅದೊಂದು ದೊಡ್ಡ ಪ್ರಮಾಣಕ್ಕೆ ಬಂದು ನಿಂತೈತಿ. ಸೊ ಅದನ್ನು ನಾನು ನಿಮಗೆ ತೋರ್ಸ್ಕೊಡಕ್ಕೆ ಬರತ್ತೀನಿ ಸರ್. ಈಗ ಬರಿಬೇಕಂದ್ರೆ ನೋಡಿ ಬರೀ, ಇದು ನಮ್ಮ ಕಸ್ಟಮರ್ ಮನೆ. ಅವ್ರು ಒಳಗೆಲ್ಲ ಯಾವ ಥರ ಮಾಡ್ಕೋತಾರ, ಯಾವ ಥರ ಇಲ್ಲ, ನೀವು ಅವ್ರ ಕಡೆಯಿಂದನ ಕೇಳಿದ್ರೆ ನಿಮಗೂ ಒಂದು ಗೊತ್ತಾಗ್ಬಿಡ್ತೈತೆ ಸರ್. ಈಗ ನಾನು ಹೇಳೋದು ಈಗ ಎಲ್ಲರಿಗೂ ಅಷ್ಟು ನಿಜ ಅನ್ಸಂಗಿಲ್ಲ, ಯಾಕಂದ್ರೆ ಅದನ್ನು ಖುದ್ದಾಗಿ ಮಾಡಿದವರು, ಅದರಿಂದ ಅನುಭವ್ಸ, ಅದರಿಂದ ಲಾಭ ತೊಗೊಳತ್ತವ್ರನ್ನ ಕೇಳಿದ್ರೆ ನಿಮಗೆ ಒಂದು ಜೆನ್ಯೂನ್ ಆಗಿ ಅನಿಸ್ತೈತಿ. ಸೊ ಅದಕ್ಕೆ ಅವ್ರ ಮನೆಗೇನ ಕರ್ಕೊಂಬಂದ್ಬಿಟ್ಟೆ ನಾ ಈಗ ನಿಮಗೆ ಡೈರೆಕ್ಟಾಗಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಆರಾಮದಿರಿ?
ಆರಾಮ್ ಸರ್, ನೀವು ಆರಾಮ್ ಸರ್?
ಆರಾಮ್. ಹೆಂಗೆ ನಡೆಯದ ಸರ್ ಬಿಸ್ನೆಸ್?
ಏ ರೋಟಿ ಮಿಷಿನ್ ಚಲೋ ನಡೆಯೈತೆ ಸರ್, ಅಡ್ಡಿ ಇಲ್ಲ ಸರ್.
ನಡೆಯದೈತೆ ಸರ.
ನೀವು ಕೊಟ್ಟಿದ್ದಕ್ಕೂ ನಮಗೊಂದು ಸ ಭಾಳ ಖುಷಿ ಆತು ರೀ.
ಹಾಂ ಹಾಂ.
ಮತ್ತು ಅದರಿಂದ ನಾವು ಇಂಪ್ರೂವ್ಮೆಂಟ್ ಆಗೀವಿ ರೀ ಸರ್.
ಸರ್ವಿಸ್ ಎಲ್ಲ ಯಾವ ಥರ ಐತೆ ಸರ?
ಏ ಸರ್ವಿಸ್ ಕನ್ ಟ್ವೆಂಟಿ ಫೋರ್ ಅವರ್ಸ್ ಸರ್ವಿಸ್. ನಾವು ನೀವು ಯಾವಾಗ ಫೋನ್ ಹಚ್ತೀರ ಏನೂ ಇಲ್ಲ ಸರ್.
ಮಷಿನ್ ಏನು ನಿಮಗೆ ಕಿರಿಕಿರಿ ಇಲ್ಲ? ಹ್ಞೂ.
ನೀವು ಯಾವಾಗ ಫೋನ್ ಹಚ್ಚಿದ್ರು ಸರ್ವಿಸ್ ಕಂಟಿನ್ಯೂ ಕೊಡತ್ತೀರಿ
ಹೆಂಗೆ ಸರ್ ದಿನ ಎಲ್ಲ ಎಷ್ಟೆಷ್ಟು ಆರ್ಡ್ರ್ ಕೊಡತ್ತೀರಿ, ಯಾವ ಥರ ಎಲ್ಲ?
ಅದು ಏನೈತೆ ಸರ್, ಒನ್ ಒನ್ ಅವರಿಗೆ ಐದುನೂರಿಂದ ಆರುನೂರು ಏಳ್ನೂರು ಮಟ್ಟ ರೊಟ್ಟಿ ಮಾಡ್ತೇವೆ ರೀ.
ಹಾಂ ರೀ.
ನಮಗೆ ಕಂಟಿನ್ಯೂ ಆರ್ಡ್ರ್ ಬರತ್ತಾವೆ. ಮದುವೆ
ಅಂದ್ರೆ ಸರ್ ಒಂದು ದಿನಕ್ಕೆ ಎಷ್ಟು ಸೇಲ್ ಮಾಡ್ತೀರಿ ನೀವು ಹೊರಗೆ?
ಮಿನಿಮಮ್ ಒಂದು ಏನಂದ್ರೆ ಒಂದು ಎರಡು ಸಾವಿರ ಮೂರು ಸಾವಿರ ಮಟ್ಟ ಹೋಗ್ತದೆ ಸರ್ ಸೀಲಿಂಗ್ ಆಗತ್ತೆ.
ಎರಡು ಸಾವಿರ ಮೂರು ಸಾವಿರ ಮಟ್ಟ ಮಾಡ್ತೀರಿ.
ಹಾಂ ಹಾಂ ಮಾಡ್ತೀವಿ ಸರ್.
ನಿಮ್ಗೆ ಒಟ್ಟು ಮಷಿನ್ ತೊಗೊಂಡಿದ್ದಕ್ಕೂ ಏನು ನಷ್ಟ ಅಂತೇನಿಲ್ಲ
ಏ ಮಷಿನ್ ತೊಗೊಂಡಿದ್ದಕ್ಕೂ ನಮ್ಗೆ ಚಲೋ ಆಗೈತೆ ಸರ್. ಆಲ್ರೆಡಿ ಇನ್ನೂ ಒಂದು ಮಷಿನ್ ಆರ್ಡ್ರು ಅನು ಹಾಕಿದ್ವು ನಾವು ಆಲ್ರೆಡಿ.
ಹಾಕಿರಿ.
ಹಾಂ ರೀ, ಆಲ್ರೆಡಿ ಅದು ಇನ್ನೊಂದು ಮಷಿನನ್ನು ಬರ್ತೈತೆ ಸರ್.
ಹಾಂ ಹಾಂ
ಈಗ ಇನ್ನೊಂದು ಗೋಡೌನ್ ಬಟ ಮಾಡಿ, ಗೋಡೌನ್ ದೊಡ್ಡ ಗೋಡೌನ್ ಮಾಡಿ ಕಾಸು ಇನ್ನೊಂದು ಮಷಿನ್ ಹಾಕಿ ಕಾಸು ಒಂದು ನಾಲ್ಕು ಮಂದಿ ಅಷ್ಟೇ ಮಾಡತ್ತಾರೆ ಸರ್ ಈಗ ರೊಟ್ಟಿ.
ಹಾಂ
ಇನ್ನೊಂದು ನಾಲ್ಕೈದು ಮಂದಿನ ಎಕ್ಸ್ಟ್ರಾ ಮಾಡಿ ಕಾಸು ದೊಡ್ಡ ಪ್ರಮಾಣದಾಗ ಮಾಡೋ ವಿಚಾರದಾಗ ಹೋದ ಸರ್.
ಮತ್ತು ನೀವ ಮನೆಯೊಳಗೆ ಕುಂತು ಒಂದು ಹತ್ತು ಮಂದಿ ಕೆಲಸ ಕೊಡುವಂಗೆ ಆದ್ರಿ.
ಹಾಂ, ಕೊ ಆಗೈತೆ ಸರ್, ಆಗೈತೆ. ಇದು ರೋಟಿ ಮಷಿನ್ ಸರ. ಇವಾಗ ನೀವು ಏರಾ ಮಷಿನ್ ಅಲ್ಲೇ ಹುಬ್ಳಿಯಿಂದ ತರ್ಸಿದೇವೆ ರೀ.
ನೋಡಿರಿ ಸರ, ಇದ ನಮ್ಮ ಮಷಿನ್ ನೋಡ್ಬೋದು ನೀವು. ಒಂದು ಹಾಫ್ ಎಚ್ ಪಿ ಮೋಟ್ರ್ ಇರ್ತೈತೆ ಸರ್ ಇದಕ್ಕೆ. ಹಾಫ್ ಎಚ್ ಪಿ ಮೋಟ್ರ್ ಇರ್ತೈತಿ. ಇಲ್ಲಿ ಬೇಕಂದ್ರೆ ನೋಡ್ಕೋಬೋದು ನೀವು. ಗೋದ್ರ ಕ್ರಾಂಪ್ಟನ್ ಮೋಟ್ರ್ ಇರ್ತಾವೆ ನಮ್ದಕ್ಕೆಲ್ಲ. ಗೇರ್ ಬಾಕ್ಸ್ ಇರ್ತೈತಿ. ಏನು ಸರ್ವಿಸ್ ಇರಂಗಿಲ್ಲ, ಏನಿಲ್ಲ. ತುಂಬ ನೀಟ್ ಕಟ್ಟಾಗಿ ಮತ್ತು ಕ್ವಾಲಿಟಿ, ಉತ್ತಮ ಕ್ವಾಲಿಟಿಯಾಗಿ ಕೊಟ್ಟಿವಿ. ಉತ್ತಮ ಕ್ವಾಲಿಟಿದು ಬೇಕಂದ್ರೆ ಕಸ್ಟಮರ್ನ ಕೇಳ್ಬೋದು ನೀವು. ಇದು ನಿಮಗೆ ತಾಸಿಗೆ ಆರುನೂರಿಂದ ಏಳ್ನೂರು ಕೊಡ್ತೈತಿ ಇದು. ನೀವು ಇದ್ರೊಳಗೆ ಒಂದು ದಿನಕ್ಕೆ ಏನೋ ಇಲ್ಲ ಅಂತಂದ್ರು ಮೂರು ಸಾವಿರದಿಂದ ನಾಲ್ಕು ಸಾವಿರ ರೊಟ್ಟಿ ಮಟನೂ ಮಾಡಿ ತೆಗಿಬೋದು ಒಂದು ದಿನಕ್ಕೆ.
ಒಂದು ದಿನಕ್ಕೆ.
ಈ ಮಷಿನ್ ಒಳಗಡೆ ನೀವು ರೊಟ್ಟಿ, ಚಪಾತಿ, ಪಾನಿಪುರಿ, ಹಪ್ಪಳ, ಪಾಪಡ ಎಲ್ಲವನ್ನೂ ಮಾಡ್ಕೋಬೋದು ನೀವು. ಆಲ್ ಇನ್ ಒನ್ ಮಷಿನ್ ಇದು. ಸೊ ಯುಗಾದಿಗೆ ಸರ್ ಥರಾನೇ ಒಂದು ಬಿಸ್ನೆಸ್ ದೊಡ್ಡ ಪ್ರಮಾಣದಾಗ ಎಲ್ಲರೂ ಆಗಲಿ ಅಂತ ನನ್ನ ಆಶಯ. ಎಲ್ಲರೂ ಒಂದು ಮನೆಯೊಳಗನ ಕುಂತು, ಈಗ ಕೆಲವೊಂದಿಷ್ಟು ಅಂಗವಿಕಲರು ಇರ್ತಾರ, ಸೊ ಅಂಥವ್ರಿಗೆಲ್ಲ ಒಂದು ಇನ್ಸ್ಪಿರೇಷನ್ ಅಂದ್ರೆ ಸರ ಈಗ. ಯಾಕಂತಂದ್ರೆ ಸರ್ ಒಂದು ನನ್ನ ಕಡೆ ಸ್ಟಾರ್ಟಿಂಗ್ ಬಂದಾಗ ಸಣ್ಣ ಪ್ರಮಾಣದಾಗಿತ್ತು, ಈಗ ಅವ್ರು ಇಂಥ ದೊಡ್ಡ ಪ್ರಮಾಣದಾಗ. ಆ್ಯಕ್ಚುಲಿ ನಾನು ಒಂದ್ಸಲ ಫೋನ್ ಹಚ್ಚಿ ಮಾತಾಡಿದೆ ಅವ್ರಿಗೆ, ಈ ಸಲ ಸರ ನಂಗೆ ತುಂಬ ಆರ್ಡ್ರ್ ಬರತ್ತಾವ, ಇನ್ನೂ ಒಂದು ಮಷಿನ್ ನಮ್ಗೆ ಆರ್ಡ್ರ್ ಕೊಟ್ರು ಅವರು. ಒಂದು ಮಷಿನ್ ತೊಗೊಳಕ್ಕೆ ಹಿಂಜರ್ದವ್ರು ಇನ್ನೂ ಒಂದು ಮಷಿನ್ ತೊಗೊಂಡ್ರು. ತೊಗೊಂಡು ಈಗ ಅವ್ರ ಸ್ವಂತ ಕಾಲ ಮೇಲೆ ಅವ್ರು ತೊಗೊಳತ್ತಾರ. ಸೊ ಅದಕ್ಕೆ ಎಲ್ಲರೂ ಈ ಥರ ಒಂದು ಮನೆ ಒಳಗೆ ಬಿಸ್ನೆಸ್ ಮಾಡಿರಿ. ಈಗ ಕೆಲವೊಂದಿಷ್ಟೆಲ್ಲ ಈಗೆಲ್ಲ ಬಿಸ್ನೆಸ್ ಕಾಂಪಿಟೇಷನ್, ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಯುಗ. ಎಷ್ಟೋ ಕಲ್ತರೂ ನಾವು ನಮಗೆ ಸರಿಯಾಗಿ ಒಂದು ಹುದ್ದೆ ಸಿಗತ್ತಿಲ್ಲ, ನಾವು ಕಲ್ತಕ್ಕಂಥ ವಿದ್ಯೆಗೆ ನಮಗೆ ಒಂದು ಕರೆಕ್ಟಾಗಿ ಕೆಲಸ ಸಿಗತ್ತಿಲ್ಲ, ಏನಿಲ್ಲ. ಸೊ ಯಂಗ್ಸ್ಟರ್ಸಿಗೂ ಆತ, ಮನೆಯೊಳಗೆ ಕುಂತ ಹೆಣ್ಮಕ್ಳಿಗೂ ಆತ, ಎಲ್ಲರಿಗೂ ಆತ, ಇದೊಂದು ಬೆಸ್ಟ್ ಆಫ್ ಬಿಸ್ನೆಸ್ ಐತಿ. ಹೊಳ್ಳಿ ಇದಕ್ಕೆ ಇನ್ಫಿನಿಟಿ ಬಿಸ್ನೆಸ್ ಅಂತಾರೆ ಸರ. ಡೈಲಿ ಡೈಲಿ ಇನ್ಕಮ್ ಬರ್ತೈತಿ ನಿಮ್ಗೆ ಇದು. ಸೊ ಅದಕ್ಕಾಗಿ ಈ ಮಷಿನ್ ತೊಗೊಂಡು ಇನ್ನೊಬ್ರು ಒಂದು ಸಕ್ಸ ಲೈಫ್ ಒಳಗೆ ಸಕ್ಸಸ್ ಕಾಣಲಿ ಅನ್ನೋದು ನನ್ನ ಆಶಯ.
ಆಲ್ರೆಡಿ ಮೊದಲೊಂದು ಸಣ್ಣ ಮಷಿನ್, ಪೈಡಲ್ ಮಷಿನ್ ತಂದು ಕೊಟ್ಟಿದ್ದು ಅವರಿಗೆ. ಈಗ ಸ್ಪೈಡಲ್ ಮಷಿನ್ದಾಗ ಅಷ್ಟೇ ಒಂದು ಡೈಲಿ ಒಂದು ಮೂರು ನಾಲ್ಕುನೂರು ಒಂದು ಐದುನೂರು ಮಟ್ಟ ರೊಟ್ಟಿ ಮಾಡ್ತಾರೆ ಅವರು ನಾಲ್ಕು ಮಂದಿ ಕೂಡ್ರಿ. ಈಗ ಆಲ್ರೆಡಿ ಅವ್ರಿಗೆ ಆರ್ಡ್ರ್ ಜಾಸ್ತಿ ಬರೋಂತ ಅವ್ರಿಗೆ ದೊಡ್ಡ ಮಷಿನ್ ಹಾಕಿಕೊಟ್ಟಿವು. ಇದರಿಂದ ಒಂದು ತಾಸಿಗೆ ಒಂದು ಐದುನೂರಿಂದ ಆರುನೂರು ಏಳ್ನೂರು ಮಟ್ಟ ರೊಟ್ಟಿ ಮಾಡತ್ತಾರೆ. ಮತ್ತು ಆಲ್ರೆಡಿ ಇನ್ನೂ ಜಾಸ್ತಿ ಜಾಸ್ತಿ ರೊಟ್ಟಿ ಆರ್ಡ್ರೂ ಬರತ್ತಾವೆ ರೀ. ಇದು ಇನ್ನೂ ಬೇಕಂದ್ರೂ ಅವ್ರಿಗೆ ಒಂದು ಇದಕ್ಕಿನ್ನೂ ಒಂದು ಜಾಸ್ತಿ ದೊಡ್ಡ ಮಷಿನ್ ತಂದು ಹಾಕುವಂಗೂ ಅದಾವ್ರಿ ಈಗ. ಮತ್ತು ಈಗ ಅವ್ರು ಆಲ್ರೆಡಿ ಅವ್ರದ್ದು ನಾಲ್ಕು ಮಂದಿದು ಒಂದು ಉದ್ಯೋಗ ಚಲೋ ಆಗಿದೆ ರೀ. ಆಲ್ರೆಡಿ ಇನ್ನೂ ಆರ್ಡ್ರ್ ಆರ್ಡರ್ಸ್ ಜಾಸ್ತಿ ಬರತ್ತಾವೆ ರೀ. ಆರ್ಡ್ರ್ ಜಾಸ್ತಿ ಬಂದಂಗೆ ಇನ್ನೊಂದು ದೊಡ್ಡ ಮಷಿನ್ ಹಾಕುವ ವಿಚಾರದಾಗ ಹೋದೆವು ರೀ. ಅಲ್ಲಿ ತಳಗ ಒಂದು ಬಸ್ ಸ್ಟ್ಯಾಂಡ್ ಒಳಗೆ ಒಂದು ಗೋಡೌನ್ ಟೈಪ್ ಮಾಡಿ ಇನ್ನೊಂದು ದೊಡ್ಡ ಪ್ರಮಾಣದಾಗ ರೀ ಮಷಿನ್ ಹಾಕಿ ಮಾಡೋನ್ ಪ್ರಯತ್ನ ಮಾಡೋಣ ಸರ್. ಆಲ್ರೆಡಿ ಸರ್ ಏನೈತೆ ರೀ, ಇದು ಒಂದು ಡೈಲಿ ಒಂದು ತಾಸಿಗೆ ಐದುನೂರಿಂದ ಆರುನೂರು ರೊಟ್ಟಿ ಬರತೈತೆ ರೀ. ಇನ್ನೂ ಜಾಸ್ತಿ ಜಾಸ್ತಿ ಆರ್ಡ್ರ್ ಬರತ್ತಾವು. ಆರ್ಡ್ರ್ ಬರೋ ಅಂತಲೇ ಇನ್ನೊಂದು ಮಷಿನ್ ತೊಗೋಕೆ ಮಾಡೀವಿ ನಾವು.
ಸೊ ನಮ್ಮ ಫರ್ಮ್ ನೇಮ್ ಬಂದುಬಿಟ್ಟು ನ್ಯೂ ಇರಾ ಮಷಿನ್ ಅಂತೇಳಿ. ಸೊ ನಾವು ಈಗ ನೀವು ನೋಡ್ದಾಗೇನೆ ಕಸ್ಟಮರ್ ರಿವ್ಯೂನು ತೊಗೊಂಡು ಬಂದ್ರಿ. ಸೊ ರೊಟ್ಟಿ ಮಷೀನು ಇಲ್ಲೇ ಸಿಗ್ತವೆ ನಮ್ಮ ಹತ್ರ.
ನಮ್ಮದು ಲೊಕೇಶನ್ ಬಂದ್ಬಿಟ್ಟು ಕಂಪ್ನಿದು ಹುಬ್ಳಿ ಪಕ್ಕ Tarihal Gamanagatti industrial area, ninth cross D fifty six block. Company name ಏನಪ್ಪ ಅಂತಂತಂದರೆ ನ್ಯೂ ಇರಾ ಮಷಿನ್ ಅಂತ ಹೇಳಿ.
ಹ್ಞೂ ಹ್ಞೂ
ಸೊ ಮತ್ತು ನಿಮಗೆ ಜನರಿಗೆ ಇನ್ನೂ ಒಂದು ಏನು ತಿಳಿಸ್ಕೊಡೋದು ಅಂತ ಏನಂತಂದ್ರೆ, ಇದಕ್ಕೆ ಗೌರ್ಮೆಂಟಿಂದ ಸ್ಕೀಮ್ ಅದಾವೆ ಸರ. ಸೊ ಆ ಸ್ಕೀಮ್ ಮುಖಾಂತರ ನಾವು ಸಬ್ಸಿಡಿ ಮುಖಾಂತರನೂ ನಾವು ರೊಟ್ಟಿ ಮಷೀನ್ನ ಎಲ್ಲರಿಗೂ ಕೊಡ್ತೀವಿ. ಸೊ ಅವ್ರು ಕಸ್ಟಮರ್ ಬಂದು ಬಿಟ್ಟು ನಮ್ಗೆ ಸಬ್ಸಿಡಿ ಮುಖಾಂತರ ಬೇಕಂದ್ರೆ ನಾವು ಅವ್ರಿಗೆ ಮಾಡಿಸ್ಕೊಡ್ತೀವಿ. ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಐತಿ.
ಯಾವ್ಯಾವ ಥರ ಮಾಡೆಲ್ಗಳು ಸಿಗ್ತಾವೆ ನಿಮ್ಮ ಹತ್ರ?
ಸರ್, ನನ್ನ ಹತ್ರ ನಾಲ್ಕು ಮಾಡಲ್ ಅದಾವೆ ಸರ್. ಒಂದು ಚೋಟು ಮೇಕರ್ ಅಂಥೇಳಿ, ಒಂದು ಮಿನಿ ರೆಗ್ಯುಲರ್ ಅಂಥೇಳಿ, ಒಂದು ಮತ್ತು ನಿಮಗೆ ಪ್ಲೇಟ್ ಮಷಿನ್ ಅಂಥೇಳಿ, ಒಂದು ರೆಗ್ಯುಲರ್ ಮಷಿನ್ ಅಂಥೇಳಿ. ಸೊ ನಿಮ್ಗೆ ಯಾವ್ಯಾವ ಥರ ಮಾಡಲ್ ಜಾಸ್ತಿ ತೊಗೊಂಡು ಹೋಗ್ತೀರಿ ಆ ಥರ ನಿಮ್ಗೆ ಔಟ್ಪುಟ್ ಜಾಸ್ತಿ ಆಕ್ಕೊಂತ ಹೋಗ್ತದೆ. ಮತ್ತು ಆಟೋಮೆಟಿಕ್ ಸ ಆಟೋಮೆಟಿಕ್ ಬರ್ತಾವೆ ನಿಮ್ಗೆ, ಫುಲ್ಲಿ ಆಟೋಮೆಟಿಕ್, ಸೆಮಿ ಆಟೋಮೆಟಿಕ್.
ಯಾವ ರೀತಿ ಮೆಟೀರಿಯಲ್ಸು ನಿಮ್ಮ ಪ್ರಾಡಕ್ಟಲ್ಲಿ ಯೂಸ್ ಮಾಡ್ತೀರಾ?
ಸರ್, ನನ್ನ ಹತ್ರ ನಾನು ಎಲ್ಲ ಹೈ ಕ್ವಾಲಿಟಿ ಇದೆ. ಸೊ ಎಸ್, ಈಗ ಫುಡ್ ಪ್ರಾಡಕ್ಟ್ ಅಂತ ಬಂದಾಗ ಸೊ ಎಲ್ಲ ಹೈ ಕ್ವಾಲಿಟಿನೇ ಬೇಕಾಗುತ್ತೆ. ಯಾಕಂತಂದರೆ ಈಗ ಯಾರಾದರೂ ಒಬ್ಬರು ಇನ್ಸ್ಪೆಕ್ಷನಿಗೆ ಬಂದದಾಗಲಿ, ಇಲ್ಲ ಕೆಲವೊಬ್ರು ಯಾರಾದರೂ ನಮ್ಮ ಮಷಿನ್ನ ಟೆಸ್ಟ್ ರಿಪೋರ್ಟ್ ಕೇಳೋದಾಗಲಿ, ಸೊ ನಮ್ಮ ಕಡೆಯಿಂದ ನಮ್ಮ ಮಷಿನಿಗೆ I S I ಸರ್ಟಿಫಿಕೇಟೂ ಇದೆ. ಸೊ ನಾವು ಗೌರ್ಮೆಂಟಿಂದ ಅದನ್ನು ತೆಗೆಸ್ಕೊಂಡಿದ್ದೀವಿ. ನಾನು ಯಾರೋ ಮಾಡ್ತಿದಾರಂತ ಸುಮ್ಮನೆ ಮಾಡ್ತಿಲ್ಲ ಬಿಸ್ನೆಸ್ನ. ಸೊ ನಮ್ಮ ಮಷಿನಿದು ಕ್ವಾಲಿಟಿ ಇದೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಮಷಿನಿಗೆ ಜಾಗ ಎಲ್ಲ ಎಷ್ಟು ಬೇಕಾಗುತ್ತೆ?
ಜಾಗ ಎಲ್ಲ ಏನಿಲ್ಲ ಸರ್, ತುಂಬ ಏನಿಲ್ಲ. ಮಾಮೂಲಾಗಿ ರೆಗ್ಯುಲರಾಗಿ ಟೆನ್ ಬೈ ಟೆನ್ ರೂಮ್ ಇದ್ದರೆ ಸಾಕು ಅವ್ರು ಸ್ಟಾಕ್ ಹೊಡ್ಕೊಳ್ಳೋಕೆ. ಟೆನ್ ಬೈ ಟೆನ್ ರೂಮೂ ಜಾಸ್ತಿ ಆಗುತ್ತೆ, ಬಟ್ ಮಷಿನ್ಗೆ ಸ್ಟಾಕ್ ಈಗ ರಾ ಮಟೀರಿಯಲ್ಲು ಮತ್ತು ರೊಟ್ಟಿಗಳೆಲ್ಲ ಸ್ಟಾಕ್ ಇಟ್ಕೊಳ್ಳೋಕೆಲ್ಲ ರೂಮ್ ಬೇಕಾಗತ್ತಲ್ವ. ಸೊ ಅದಕ್ಕೆ ಟೆನ್ ಬೈ ಟೆನ್ ರೂಮ್ ಇದ್ದರೆ ಸಾಕು.
ಸರ್ವಿಸ್ ಎಲ್ಲ ಯಾವ ರೀತಿ ಮಾಡಿಕೊಡ್ತೀರಾ?
ಸರ್ವೀಸ್ ಎಲ್ಲ ಇದ್ದರೆ ಸರ್, ಈಗಾಗಲೇ ನೀವು ಕೇಳ್ಕೊಂಬಂದ್ರಿ ಕಸ್ಟಮರ್ನ, ನಾವು ಮಧ್ಯರಾತ್ರಿ ಒಂದು ಗಂಟೆಗಾದರೂ ಅವ್ರಿಗೆ ಕಸ್ಟಮರ್ಗೆ ಹೋಗಿ ಸರ್ವೀಸ್ ಎಲ್ಲ ಕೊಟ್ಟು ಬಂದಿದ್ದೀವಿ.
ಹ್ಞೂ ಹ್ಞೂ ಹೌದು. ಹ್ಞೂ
ಸೊ ಈ ಥರ ನಮ್ಮದು ಒನ್ ಇಯರ್ ಫ್ರೀ ಸರ್ವಿಸ್ ಇರ್ತದೆ, ಒನ್ ಇಯರ್ ವಾರಂಟಿ ಇರ್ತದೆ.
ಹ್ಞೂ
ಮಷಿನಿಗೆ ಏನಾದರೂ ನಾವು ಕಸ್ಟಮರ್ ಮನೆಗೆ ಹೋಗಿ ವಿತ್ ಡೋರ್ ಸರ್ವಿಸ್ ಮಾಡಿಕೊಟ್ಟು ಬರ್ತೀವಿ ಸರ್.
ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಯಾವ ರೀತಿ ಮಾಡ್ತೀರಾ?
ಟ್ರಾನ್ಸ್ಪೋರ್ಟೇಷನ್ ಅಂತಂದ್ರೆ ಸರ್, ಟ್ರಾನ್ಸ್ಪೋರ್ಟೇಷನ್ ಕಸ್ಟಮರ್ ಕಡೆನೇ ಇರ್ತೈತೆ ಸರ್. ಸೊ ಕಸ್ಟಮರ್ಸ್ ಅವ್ರ ಅನುಕೂಲಕ್ಕೆ ತಕ್ಕಂಗೆ ಬಂದು ಬಂದು ಮಾಡ್ಕೊತಾರೆ. ಅನುಕೂಲಕ್ಕೆ ತಕ್ಕಂಗೆ ಅಂತಂದ್ರೆ ಕೆಲವೊಬ್ಬರು ದೂರ ದೂರವ್ರು ಇರ್ತಾರೆ. ಸೊ ಮೈಸೂರು, ಬೆಂಗಳೂರು ಅವ್ರವ್ರು ಎಲ್ಲ ಇರ್ತಾರೆ. ನಮ್ಮದು ಒಂದು ಓನ್ ವೆಹಿಕಲ್ ಇರುತ್ತೆ, ಅದ್ರದ್ದು ಏನು ಬಾಡಿಗೆ ಆಗುತ್ತೆ ಅದನ್ನ ಬಾಡಿಗೆ ಕೊಟ್ಟು ಕರ್ಸ್ಕೋತಾರೆ ಒಬ್ಬೊಬ್ರು.
ಡೀಲರ್ಶಿಪ್ ಏನಾರು ಕೊಡ್ತೀರಾ
ಡೀಲರ್ಶಿಪ್ಪು ಬಂದ್ರೆ ಕೊಡ್ತೀನಿ ಸರ್, ಅದು ಅವೈಲೇಬಲ್ ಐತೆ ನಮ್ಮ ಕಡೆ.
ನಿಮ್ಮ ಕಡೆಯಿಂದ?